ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಹಾಯ್, ಹಲೋ, ನಮಸ್ತೆ. ಇವತ್ತು ಬನ್ನೂರಿಂದ ಕೊಳ್ಳೇಗಾಲಕ್ಕೆ ಪ್ರಯಾಣ ಮಾಡೋಣ ಬನ್ನಿ. Welcome back to my channel modern Shravana Kumara friends. ದಯವಿಟ್ಟು ನನ್ನ ಚಾನಲ್ಗೆ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ದಯವಿಟ್ಟು ನನ್ನ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ನಿಮ್ಮ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಇವತ್ತು ಬನ್ನೂರಿಂದ Bannur ತಲಕಾಡು ಟಿ ನರಸೀಪುರ ಮಾರ್ಗವಾಗಿ ಕೊಳ್ಳೇಗಾಲ ಹೋಗ್ತಾ ಇರೋಣ. ಹೆಂಗಿದೆ ರೋಡ್, ಹೆಂಗಿದೆ ನೋಡೋಣ ಬನ್ನಿ. ಫುಲ್ಲು ಊರುಗಳು ಸಿಗ್ತಾ ಇರ್ತವೆ, ನೋಡ್ಕೊಂಡು ನೋಡ್ಕೊಂಡು ಹಂಗೆ ನಮ್ಮ ಪ್ರಯಾಣನ ಮುಂದುವರಿಸೋಣ. ಮೊದಲನೇ ಊರೇ ಮಾಕನಹಳ್ಳಿ. ಕರೆಕ್ಟಾಗಿ ಇಲ್ಲಿಂದ ಐವತ್ತೆರಡು ಕಿಲೋಮೀಟ್ರ್ ಇದೆ ಕೊಳ್ಳೇಗಾಲ.
ಐವತ್ತಾ?
ನೋಡ್ಕೊಂಡು ನೋಡ್ಕೊಂಡು ಹಂಗೇ ನಮ್ಮ ಪ್ರಯಾಣನ ಮುಂದುವರಿಸ್ಕೊಂಡು ಯಾವ್ಯಾವ ಊರು ಸಿಗುತ್ತೆ ಏನು ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಣ. ಎಲ್ಲ ಹೊಸ ಹೊಸ ತಾರುಗಳೆಲ್ಲ ಹಾಕ್ತಾಯಿದ್ದಾರೆ ರೋಡ್ರೆಲ್ಲ, ರೋಡ್ಗಳಿಗೆಲ್ಲ ತಾರಿನ ಭಾಗ್ಯ.
ನಮ್ಮೂರು ಸರಿಯಾಗಿದಾವ ರೋಡ್ ಬೇರೆ.
ಗಂಟೆ ಆರು ನಿಮಿಷ.
ಇವರು ಎಲ್ಲ ಇವ್ರು ಏನು ನಮ್ಮಂಥವ್ರ ಮೇಲೆ ಆಡೋರು ಹೊರತು ಯಾರ ಮೇಲೆ ಆಡೋ ಧಮ್ಕಿನೂ ಇಲ್ಲ.
ಅಪ್ಪ ಒಂದು ನಿಮಿಷ,
ಮಾತು ಕೇಳಲಿಲ್ಲ.
ಅಪ್ಪ ಒಂದು ನಿಮಿಷ. ಒಂದು ಗಂಟೆ ಆರು ನಿಮಿಷ ಇದೆ ಪ್ರಯಾಣ ಜರ್ನಿ, ಐವತ್ತೆರಡು ಕಿಲೋಮೀಟರು, ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷ ಇವಾಗ. ಈ ಊರು ಬಂದ್ಬಿಟ್ಟು ಇದು bannur. ಇದು ಇದು mostly T Narasipura T Narasipura taluk ಬರ್ಬೋದೇನೋ mostly ಇದು. ಈ ಊರು ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಆಗಿದೆ. ನಾವಿಲ್ಲಿ ಸ್ವಲ್ಪ ದೂರ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ತಿರ್ಕೊಂಬಿಟ್ಟು ತಿರ್ಗಾ ಸ್ಟ್ರೈಟ್ ಹೋಗ್ಬೇಕು. ರೈಟು ಮುಂದೆ ಹೋಗಿ ಲೆಫ್ಟ್ ಎತ್ಕೊಬೇಕಂತೆ. bannuru ಪರವಾಗಿಲ್ಲ, ಚೆನ್ನಾಗಿದೆ bannuru. ನಾನಿದೇ ಫಸ್ಟ್ ಟೈಮ್ ನೋಡ್ತಾ ಇರೋದು bannuru. ಭಾರಿ ದೊಡ್ಡ ಊರೇ ಇದು, ಸಖತ್ತಾಗಿದೆ, ಇಷ್ಟ ಆಯಿತು bannur ನನಗೆ. bannur kuri ಅಂತ ಹೆಸರು ಕೇಳಿದೆ, ಬಟ್ bannur ನೋಡಿರಲಿಲ್ಲ, ಇವತ್ತು ನೋಡ್ದಂಗೆ ಆಯಿತು. ಪ್ರಪಂಚ ಎಷ್ಟು ಸುಂದರವಾಗಿದೆ ಅಲ್ವಾ? ನಾವು ಬಾವಿನೇ ಪ್ರಪಂಚ ಅನ್ನೋ ಥರ ಅಂದ್ಕೊಂಡು ನಾವು ಬರೀ ನಾವು ವಾಸ ಮಾಡೋ ಜಾಗ, ನಾವಿರೋ ಊರು ಇದನ್ನೇ ಗ್ರೇಟು ಅಂದ್ಕೊಂಡಿರ್ತೀವಿ. ಅದರಿಂದ ಹೊರಗಡೆ ಬಂದು ನೋಡಬೇಕು, ಆವಾಗಲೇ ಗೊತ್ತಾಗೋದು ಪ್ರಪಂಚ ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ, ನಾವು ಅಂದ್ಕೊಂಡಾಗಿನ ನಾವು ಅಂದ್ಕೊಂಡದಕ್ಕಿಂತ ಚೆನ್ನಾಗಿದೆ ಅಂತ. ಸೂಪರ್. ನಾವಿವಾಗ ಇಲ್ಲಿಂದ ಲೆಫ್ಟ್ ತೊಗೊಬೇಕು ಇವಾಗ. ಹ್ಞೂ ಲೆಫ್ಟ್ ತೊಗೊಂಡು ವಾವ್, ಇದು ಜೋರಾಗಿದೆ ಊರು. ನಾವಿಲ್ಲೆಲ್ಲ ಸ್ವಲ್ಪ ದೂರ ಮುಂದೆ ಹೋಗ್ಬಿಟ್ಟು ರೈಟ್ ತೊಗೊಳ್ಳಿ ಅಂತ ತೋರಿಸ್ತಾ ಇದೆ ಗೂಗಲ್ ಮ್ಯಾಪು.
ಇನ್ನು ಒಂದು ಕಿಲೋಮೀಟ್ರ್ ದೂರ ಹೋಗ್ಬಿಟ್ಟು ನರಸೀಪುರ ಶ್ರೀರಂಗಪಟ್ಟಣ ರೋಡು ತಗೊಳ್ಳಿ ಅಂತ ಇದೆ, ತೊಗೊಬೇಕು. ಯಾವುದೋ ಇಲ್ಲೊಂದು ದೇವಸ್ಥಾನ ಬೇರೆ ಇದೆ, ಚೆನ್ನಾಗಿ ಹೈ ಕ್ಲಾಸ್ ಆಗಿದೆ, ಇಷ್ಟ ಆಯಿತು ನನಗಂತೂ. ಸೂಪರ್. ಬಾಯ್ ಬಾಯ್ bannur. ಹಾಗೆ ಬನ್ನೂರನ್ನ ನೋಡಿಕೊಂಡು ನಮ್ಮ ಪ್ರಯಾಣನ ಮುಂದುವರಿಸೋಣ. ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದಕ್ಕೆ ರೈಟ್ ಸೈಡಲ್ಲಿರೋ ಗಾಡಿಗಳೆಲ್ಲ ಈ ಕಡೆನೇ ಬರ್ತಾ ಇದೆ. bannur kuri ಕೇಳಿದ್ರಲ್ಲ, ನೋಡ್ಬಿಡಿ ಕಣ್ಣಾರ ಇವಾಗ. <laughs> bannur ಕುರಿಗಳು ಬನ್ನೂರಲ್ಲೇ ನೋಡ್ಬಿಟ್ವಿ ನಾವು. ಹಾಂ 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 ಹಾಂ, ಏನು ಗುರಿ ಹಿಂಗವೆ.
ಏನು ಬಂದಿದೆಯಾ?
ಹ್ಞೂ ಅಪ್ಪ, bannur ಯಾವ ರೀತಿ ಬೆಳೆದಿದೆ ಅಂದರೆ ಯಾವ ಸಿಟಿಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿದೆ bannur. ಎಷ್ಟು ದಿವಸ ನಾವು ಕೇಳಿದ್ವಿ ಅದ್ರ ಹೆಸರನ್ನ, ಇವತ್ತು ನಮ್ಮ ಕಣ್ಣಾರ ನೋಡ್ದಂಗೆ ಆಯಿತು. ಧನ್ಯೋಸ್ಮಿ. ಅದಕ್ಕೆ ಹೇಳೋದು ದೊಡ್ಡವರು, ದೇಶ ಸುತ್ತು ಕೋಶ ಓದು ಅಂತ. ಸುಮ್ಮನೆ ನಾವು ಬಾವಿನೇ ಪ್ರಪಂಚ ಅನ್ನೋ ಥರ ಇಟ್ಕೊಂಡ್ರೆ ಏನೂ ಗೊತ್ತಾಗಲ್ಲ. ನಿಮ್ಮ ಹತ್ರ ಯಾವ ಗಾಡಿ ಇದೆ ಆ ಗಾಡಿ ಎತ್ಕೊಂಡು ಸೀದಾ ಹತ್ಬಿಡಿ, ಎಲ್ಲ ಕಡೆ ನೋಡ್ಕೊಂಬನ್ನಿ. ಊರು ಕೇರಿ ಜಾಗ ಯಾವುದು ಬಿಡಬೇಡಿ. ನಿಮ್ಮ ಅಕ್ಕ ಅದು ಮಳವಳ್ಳಿ ರೋಡಪ್ಪ ಅದು. ಹ್ಞೂ, ನನಗೆ ಅದಕ್ಕೆ ಡೌಟ್ ಆಗಿ ತೊಗೊಂಡೆ. ಮ್ಯಾಪು ತೋರಿಸ್, ಮ್ಯಾಪು ನೀವು ತಪ್ಪಾಗಿ ಹೋಗ್ತಿದ್ದೀರಾ ಅಂತ ಹೇಳ್ತು, ಅದಕ್ಕೆ ನನಗೆ ಆ ಕಡೆ ಹೋಗಿದ್ದೆ.
ಮನುಷ್ಯನಲ್ಲ.
ಹಾಂ,
ಹ್ಞೂ, ಅದೇ ಅದು ನನಗೆ ಕೇಳಬೇಕು,
ಏನು ಏನು ಹೇಳ್ದೆ, ಏನು ಗೊತ್ತು?
ಕರೆಕ್ಟಾಗಿ ರೋಡೇ ಹೋಗೋದು ಅಂತ.
ಇದು ಹೋಗುತ್ತಾ ಅಂತ ಗೊತ್ತಾ?
ಓ, ನಾನು
ಅದು ಮಳವಳ್ಳಿಗೆ ಹೋಗೋ ರೋಡ್, ಅದು ಮಳವಳ್ಳಿಗೆ ಹೋಗುತ್ತಾ ಅದು?
ಅಂತ. ಹಾಂ, ನಾನು ಹಾಗೆ ಅನ್ಕೊಂಡಿದ್ದೀನಿ.
ತಲಕಾಡು ಮೂವತ್ತೇಳು ಕಿಲೋಮೀಟ್ರ್ ಇಲ್ಲಿಂದ,
ನಾನು
ಬನ್ನೂರಿಂದ ಸೀದಾ ಇವಾಗ ತಲಕಾಡಿಗೆ ಹೋಗೋಣ ಬನ್ನಿ. ತಲಕಾಡು ಕೇವಲ ಮೂವತ್ತೇಳು ಕಿಲೋಮೀಟರ್ ಅಷ್ಟೇ.
ಆಗುತ್ತಾ? ಮಳವಳ್ಳಿ ಆಗುತ್ತಾ?
ಮಳವಳ್ಳಿಗೆ ಹೋಗ್ಬೇಕಾದ್ರೆ ಹಂಗೆ ಹೋಗ್ಬೇಕು, ತಲಕಾಡು ಹಿಂಗೆ.
ಎಷ್ಟಿತ್ತು?
ಫಾರ್ಟಿ ಏಯ್ಟು ಕೊಳ್ಳೇಗಾಲ, ನಲವತ್ತೆಂಟು ಕಿಲೋಮೀಟ್ರು, ನಲವತ್ತೆಂಟು.
ಐವತ್ತಾ? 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 ಏಯ್, ಇದು ಐವತ್ತು ಕಣ್ರಿ, ಆ ಸತಿ ಐವತ್ತು.
ಹಾಂ,
ಅದೇ ನೆಲ್ಲಾದ್ರೆ ಚೆನ್ನಾಗಿ ನೆಲ್ದೇನೆ ಬಂದಿದ್ದು.
ನೀರು ಕುಡಿಬೇಕಾ? ತಲಕಾಡು ಬೆಟ್ಟ, ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ, ಭ್ರಮರಾಂಬ.